ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಹೇಳಿ.
ಸರ್ ನಮಸ್ತೆ. ನಾವು ಬೆಂಗಳೂರಿಂದ ಸುಮಾರು 16ನೇ ವರ್ಷದ ಕಾರ್ಯಕ್ರಮ ಇದು.
ಹಾಂ, ನಿಮ್ಮ ಹೆಸರು ಸರ್?
ಬೆಂಗಳೂರಿಂದ ನಾವು ಪಾದಯಾತ್ರೆಯನ್ನು, ಮುನಿರಾಜು ಅಂತ ನಮ್ಮ ಹೆಸರು.
ಹಾಂ ಹಾಂ
16 ವರ್ಷದಿಂದ ನಾವು ಈ ಕಾರ್ಯಕ್ರಮ ಮಾಡ್ಕೊಂಬರ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ಸುಮಾರು 16 ವರ್ಷದ ಪೂಜೆ ಮತ್ತು ಅನ್ನದಾನ ಸೇರಿಸ್ಕೊಂಡು ಅಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತೆ ನಾವು ಪಾದಯಾತ್ರೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಹಾಂ ಹಾಂ
ಸ್ಟಾರ್ಟ್ ಮಾಡಿ ನಾವು ಧರ್ಮಸ್ಥಳ ಸೇರೋಷ್ಟಕ್ಕೆ 9 ದಿವಸ ಆಗ್ತದೆ. 9 ದಿವಸದಲ್ಲಿ ನಮಗೆ ಮಧ್ಯದ ದಾನಿಗಳು ಮತ್ತು ನಮಗೆ ಇವರೆಲ್ಲ ಸಹಕಾರದಿಂದ ಮತ್ತು ನಮ್ಮ ಭಕ್ತಾದಿಗಳು ಸ್ವಾಮಿ ಇದರಿಂದ ನಮ್ಮ ಎಲ್ಲ ಕಾರ್ಯಗಳು ಸುಗಮವಾಗಿ ನಡೀತಾ ಇದ್ದಾವೆ.
ಹಾಂ ಹಾಂ
ಆಮೇಲೆ ನಮಗೆ BP ಆಗಿರಲಿ, ಶುಗರ್ ಆಗಿರಲಿ, ಎಲ್ಲನೂ ಸಹ ಕಮ್ಮಿ ಆಯ್ತದೆ.
ಹಾಂ
ವರ್ಷಕ್ಕೊಂದ್ಸತಿ ನಮ್ಗೆ ಏನೋ ಒಂದು ಇದು ಉಂಟು, ಇದು ನಮ್ಗೆ ಏನೇ ಕಾಯಿಲೆ ಇದ್ರೂ ಇದು ನಮ್ಮ ಇದನ್ನು ಆರೋಗ್ಯನ ಕಾಪಾಡುತ್ತೆ.
ಹಾಂ ಹಾಂ
ನಮಗೆ ಯಾವುದೇ ಇದು ಭೂಮಿ ಇದು ಅನ್ನೋಂಗಿಲ್ಲ, ರೂಮ್ ಅನ್ನೋಂಗಿಲ್ಲ, ಏನಿಲ್ಲ. ನಮಗೆಲ್ಲ ಒಂದೇ. ಇಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ಮನೆ ಆಗಿರಲಿ, ಮರದ ಕೆಳಗಡೆ ಆಗಿರಲಿ, ಎಲ್ಲಿ ಬೇಕಾದ್ರೂ ಅಲ್ಲೇ ನಿದ್ದೆ ಮಾಡಿಕೊಂಡು ಆರೋಗ್ಯವಾಗಿ ಕಾಡಲ್ಲಾಗಿರಲಿ ನಾವು ನಡ್ಕೊಂಡು ಹೋಗ್ತಾಯಿದ್ವಿ.
ಹಾಂ.
ಎಲ್ಲೂ ಇಲ್ಲಿವರೆಗೂ ಒಂದು ತೊಂದರೆ ನಮಗಾಗಿಲ್ಲ. ಅಯ್ಯಪ್ಪನ ದಯದಿಂದ ಮಂಜುನಾಥ ಸ್ವಾಮಿ ಆಯುಷ್ ಆರೋಗ್ಯ ನಮಗೆ ಕೊಟ್ಟು ಎಲ್ಲರಿಗೂ ಭಕ್ತಾದಿಗಳಿಗೂ ನಮಗೆ ಇದು ಸಹಕಾರ ಕೊಟ್ಟು.
ಎಷ್ಟು ಟೋಟಲ್ ಎಷ್ಟು ಜನ ಹೋಗ್ತಾ ಇದ್ದೀರ?
ಟೋಟಲ್ ನಾವೀಗ ಒಂದು 40ರಿಂದ 50 ಜನ ಹೋಗ್ತಾ ಇದ್ದೀವಿ.
ಹಾಂ,
ಇನ್ನು ಅಲ್ಲಿ ಮಧ್ಯೆ ಬಂದು ಜೈನ್ ಆಯ್ತಾರೆ ಸುಮಾರು ಒಂದು ಎಲ್ಲ 80 ಜನ ಮೇಲೆ ಆಗ್ತದೆ.
ಬೇರೆ ಊಟದ ವ್ಯವಸ್ಥೆ ಎಲ್ಲ ನೀವು ಏನು ನಿಮ್ಮ ಭಕ್ತಾದಿಗಳು ನೀವು ಏನು ಸಂಘ ಏನು ಕಟ್ಕೊಂಡಿದ್ದೀರಾ ಹೆಸರು?
ಊಟ ಎಲ್ಲ ಟೀಮಿಂದಲೇ ಆಯ್ತದೆ. ಮಧ್ಯ ಮಧ್ಯೆ ಅಲ್ಲಲ್ಲೇ ಭಕ್ತಾದಿಗಳು ಸಹ ಸಹಕಾರ. ಸಂಘ ಮಂಜುನಾಥ ಸ್ವಾಮಿ ಪಾದಯಾತ್ರೆ ಸೇವಾ ಸಮಿತಿ ಅಂತೇಳಿ ಸಮಿತಿ ಕೆಂಗುಂಟೆ ಮಲ್ಲತ್ತಳ್ಳಿಯಿಂದ ನಾವು ಬಿಡೋದು.
ಹಾಂ ಹಾಂ, ಏನು ಬೆಂಗಳೂರಾಗ ಎಲ್ಲಿಂದ ಬಿಟ್ಟಿದ್ದೀರಾ?
ಅಂಬೇಡ್ಕರ್ ಕಾಲೇಜ್ ಬೆಂಗಳೂರು, ಮಲ್ಲತ್ತಳ್ಳಿ, ಕೆಂಗುಂಟೆ, ಅಲ್ಲಿಂದ ಬಿಟ್ಟು ಪಾದಯಾತ್ರೆ ಸ್ಟಾರ್ಟ್ ಮಾಡ್ತೀವಿ.
ಹಾಂ ಹಾಂ, ಇದೆಲ್ಲ 16ನೇ ವರ್ಷದ ಇದು.
16 ವರ್ಷದ ಕಾರ್ಯಕ್ರಮ.
ಹಾಂ
ಅಡುಗೆ ತಿಂಡಿ ನೀವೇನು ನಿಮ್ಮ ಭಟ್ರ ಕೈಲಿ ಮಾಡಿಸ್ಬೇಡಿ, ನಾವೇ ಇಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿ ಅವ್ರು ತುಂಬ ಸಹಕಾರ ಕೊಟ್ಟರು.
ಹಾಂ, ಎಲ್ಲಿ?
ಈ ಅಯ್ಯಂಡಳ್ಳಿ ಅಂದ್ಬಿಟ್ಟು ಮಾಗಡಿ ರೋಡಲ್ಲಿ ಬರಬೇಕಾದ್ರೆ.
ಅಯ್ಯಂಗಳ್ಳಿ ಮಾಡಿ ಮನೆ.
ಹಾಂ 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 ಹಾಂ
ಆಮೇಲೆ ನಮ್ಮ ಇಲ್ಲಿ ನಮ್ಮ ದಿನೇಶ್ ಹಾಗೂ ಅವರ ಸ್ನೇಹಿತರು ಪ್ರಸಾದ್, ಮನೀಶು, ಆಮೇಲೆ
ಹ್ಞೂ ಹಾಂ ಬ್ರದರು. ಹಾಂ,
ಸಂದೇಶ್ ಅನ್ನೋರು, ಈ ಮೊಬೈಲ್ ಅಂಗಡಿಯವರು, ಆರ್ಟಿಸ್ಟು, ಆಮೇಲೆ ನಾರಾಯಣು, ನಮ್ಮ ಶ್ರೀಧರು ತುಂಬ ಸಹಕಾರ ಕೊಡ್ತಿದ್ದಾರೆ ಸರ್.
ಹಾಂ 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 ಹಾಂ
ಇಲ್ಲಿ ಅಕ್ಕಪಕ್ಕ ಇರೋರು.
ಹಾಂ, ಹೌದು.
ನಮ್ಮ ದಿನೇಶ್ ಅವರು ಹೇಳಿದ್ದಾರೆ, ಮುಂದಿನ ಸಲ ನೀವೇನು ಅಡುಗೆ ತಿಂಡಿ ನೀವೇನು ಮಾಡಿಸ್ಬೇಡಿ, ನಮ್ಮ ಕಡೆಯಿಂದನೇ ನಾವು ಮಾಡಿಸ್ತೀವಿ ಅಂತ.
ಹ್ಞೂ ಹ್ಞೂ
ಲಾಸ್ಟ್ ಟೈಮೇ ಅವ್ರು ಹೇಳಿದರು, ನಾವು ಅವ್ರಿಗೆ ತೊಂದರೆ ಯಾಕೆ ಕೊಡೋದು, ನಮ್ಮಲ್ಲೇ ಇರ್ತೈತೆ ಸಾಮಗ್ರಿಗಳು ಅಂತ ಇದು ಮಾಡ್ದು. ಆಮೇಲೆ ಈ ಸಲ ಖಂಡಿತವಾಗಿ ಹೇಳಿದ್ದಾರೆ, ನೆಕ್ಸ್ಟು ನಮ್ಮ ಸೇವೆನೇ ಆಗಲಿ, ಅಡುಗೆ ತಿಂಡಿ ನಾವೇ ಮಾಡಿಸ್ಕೊಡ್ತೀವಿ ಅಂದ್ಬಿಟ್ಟು ಅವರು ದಿನೇಶ್ ಅವರು ಹೇಳಿದ್ದಾರೆ ಸರ್.
ಹಾಂ ಹಾಂ ಹಾಂ. ನೀವು ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಿ ಸರ್? ನೀವು ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಾ?
16 ವರ್ಷದಿಂದ ಸರ್.
ನೀವು?
ಹೌದು.
ಹೌದಾ? ನಿಮ್ಮ ಹೆಸ್ರೇನು?
ನರಸಿಂಹಮೂರ್ತಿ ಅಂದ್ಬಿಟ್ಟು ಸರ್.
ಹಾಂ, ನಿಮ್ಮ ಹೆಸರು ಸರ್?
ಉಮೇಶ್ ಅಂತ ಸರ್.
ಶಿವಣ್ಣ.
ರವಿ.
ಹಾಂ.
ಓಕೆ.
ಕಳೆದ ಒಂದು 3-4 ವರ್ಷಗಳಿಂದ ಸಿಗ್ತಾ ಇದೆ. ಅದಕ್ಕೆ ನಾವು ಹೆಮ್ಮೆ ಪಡ್ತೀವಿ. ಯಾಕಂದರೆ ನಮಗಂತೂ ಅಲ್ಲಿಗೆ ಪಾದಯಾತ್ರೆ ಮಾಡೋಂಥ ಯೋಗನೂ ಇಲ್ಲ, ಯೋಗ್ಯತೆನೂ ಇಲ್ಲ. ಅಲ್ಲ, ಇರೋದು ಮಾತಾಡ್ಬಿಡ್ಬೇಕು. ಆಮೇಲೆ ಇಚ್ಛಾಶಕ್ತಿನೂ ಇಲ್ಲ, ಶಕ್ತಿನೂ ಇಲ್ಲ. ಯಾಕಂದ್ರೆ ನಾವು ವಾರಗಟ್ಟಲೆ ಎಲ್ಲೂ ಬಿಟ್ಟು ಹೋಗೋದಂಥ ಭ್ರಮೆ ಭಾಳ ಕಮ್ಮಿ. ಅಂಥದ್ರಲ್ಲಿ ನಿಮ್ಮಂಥವ್ರು ಸೇವೆ ಮಾಡಿದಾಗ ನಿಮ್ಮ ಒಂದು ಪರ್ಸೆಂಟೇಜು, ನಿಮ್ಗೆ ಇಷ್ಟೇನೋ ಪರ್ಸೆಂಟೇಜ್ ಸಿಕ್ಕಿದ್ರೆ ನಿಮಗಿನ್ನ ಜಾಸ್ತಿ ಪುಣ್ಯ ನಾವು ಸಿಗುತ್ತೆ ಅಂತ ನಾವು ತಿಳ್ಕೊಂಡು ನಿಮ್ಮ ಸೇವೆ ಮಾಡ್ತಾ ಇದ್ದೀವಿ. ಕಳೆದ 3 ವರ್ಷ ನಮ್ಮ ವೀರಭದ್ರ ಕಲ್ಯಾಣ ಮಂಟಪದಲ್ಲಿ ಬಾಗೇನಹಳ್ಳಿ ರವಿಯವರು ವ್ಯವಸ್ಥೆ ಮಾಡಿಕೊಡ್ತಾಯಿದ್ರು. ಕಳೆದ 2 ವರ್ಷಗಳಿಂದ ಏನಾಯ್ತು ಅಂದರೆ ಕರೆಕ್ಟ್ ಟೈಮ್ಗೆ ಪ್ರೋಗ್ರಾಮ್ ಇದ್ರಿಂದ ಏನೋ ಆಗಿ ಈ ಒಂದು ಸ್ಥಳದ ವ್ಯವಸ್ಥೆಯನ್ನು ನಮ್ಮ ಭಾವರ ಕಡೆಯಿಂದ ನಿಮಗೆ ನಾವು ಮಾಡಿಕೊಡ್ತಾ ಇದ್ದೀವಿ.
ಹರಿ ಓಂ ಚಂದ್ರಜಿ. ಹಾಂ, ಫುಲ್ ಬ್ಯುಸಿ ಇದ್ರೆ ಆಚಾರ್ಬಿಟ್ಟ. ಏನಿಲ್ಲ, ಕೆಲವೊಂದು ಗೀತೆಗಳಿತ್ತಲ್ಲ, ಬಾಡಿ ತಂದೆ ಎಲ್ಲನೂ ಅದು ಭಜನೆ ಮಾಡ್ತಾ ಇದ್ವಿ.
ಇದು ಸ್ಥಳ ನಮ್ದಲ್ಲ, ಈ ಪಾದಯಾತ್ರೆಯವರು ನಮ್ಮ ಭಾವ ನಮ್ಮವರು.
ಅವೆಲ್ಲ ತಗೊಂಡಿದ್ದೆ, ಕಳಿಸಿದ್ದೆ ಅಂತ ಹೇಳ್ದೆ.
ಈ ಬಿಲ್ಡಿಂಗ್ ಓನರ್ ಕಗ್ಗೆರೆ ದಿನೇಶ್ ಅಂತ ಸದಾಶಿವನಗರದಲ್ಲಿದ್ದಾರೆ. ಭಾಳ ಒಳ್ಳೆ ವ್ಯಕ್ತಿ, ಎಷ್ಟು ಕೋಟ್ಯಾಧೀಶ್ವರ ಆದರೂ ಎಷ್ಟೇ ಸರಳವಾದ ಒಬ್ಬ ವ್ಯಕ್ತಿ.
ಏನು ಏನು
ಅವರು ಈಗ ಹೇಳ್ತಿದ್ದಂಗೆನೆ ಆಯ್ತು, ಬಹಳ ಸಂತೋಷದಿಂದ ಒಪ್ಪಿ ಇದು ಮಾಡ್ತಾರೆ.
ಇಲ್ಲ, ಬೇರೆ ಬೇರೆ ಯಾವುದು ನಿಮ್ಮ ಹತ್ರ.
ಈ ಪಾರ್ಟಿ ಎಲ್ಲ ನೋಡ್ಕೊಳ್ತಾ ಇರೋದು ಅವರ ಸಂಬಂಧಿಕರಾದ ಸಂದೇಶ್ ಅವರು, ಇನ್ನೊಬ್ರು KR Prasad ಅವರು ಬಂದಿಲ್ಲ, ಅವ್ರ ಮಗ ಇದ್ದಾರೆ. ನಿಮ್ಮಿಬ್ರಿಗೂ ಕೊಂಡಿಯಾಗಿ ಮಾತ್ರ ನಾನಿದ್ದೀನಿ ಅಷ್ಟೇ ಇಲ್ಲಿ.
ಅದೇ ಮುಖ್ಯ ಅಧ್ಯಕ್ಷ, ನಮ್ಮ ಸಹಕಾರನೇ ಇವರು ಅಂತ ಹೇಳ್ಬೇಕು ಉಮೇಶ್ ಅವರೇ.
ಹಾಗಾಗಿ ಏನೋ ಧರ್ಮಸ್ಥಳ ಮಂಜುನಾಥ ನಮಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ನಿಮ್ಗಳ ಮೂಲಕ ನಾವು ಆ ಪಾದಯಾತ್ರೆ ಸೇವೆ ಸಮಿತಿ ವತಿಯಿಂದ ನಮಗೂ ಒಂದಷ್ಟು ಪುಣ್ಯ ಬರಲಿ ಬರೋಂಥ ಅವಕಾಶ ಮಾಡಿಕೊಟ್ಟಿದ್ದೀರಿ. ಮೊದಲು ನಿಮಗೆಲ್ಲ ಧನ್ಯವಾದಗಳು. ಮತ್ತು ನಾನು 4 ವರ್ಷದಿಂದ ಕೇಳ್ತಾ ಇದ್ದೀನಿ, ನಾವು ನಿಮಗೆ ಬರೀ ವ್ಯವಸ್ಥೆ ಮಾಡಿಕೊಟ್ರೆ ಸಾಲದು, ನಾವು ಏನಾದ್ರು ನಿಮಗೆ ಸೇವೆ, ದಾಸೋಹ ಸೇವೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಕಾಗಿರೋದು ದಾಸೋಹ ಸೇವೆ.
ಶಿವಣ್ಣವ್ರಿಗೆ.
ಅದನ್ನು ದಯವಿಟ್ಟು ಮುಂದಿನ ವರ್ಷದಿಂದ ನಮಗೆ ನಾವಿಲ್ಲೇ ಎಲ್ಲ ನಾವು ರೆಡಿ ಮಾಡ್ತಾ ಇರ್ತೀವಿ. ಯಾಕಂದರೆ ನಮಗೆ ಹೊಸ್ತಲ್ಲ, ನಾವು ವಿಶ್ವ ದಾಸೋಹ ದಿನ ಭಾಳ ವಿಜೃಂಭಣೆಯಿಂದ ಕೆಳಗಡೆ ಒಂದು 600ರಿಂದ 800 ಜನಕ್ಕೆ ಅವತ್ತು ಮಾಡಿಸ್ತೀವಿ. ಮತ್ತು ನಮ್ಮ ಶಿವಕುಮಾರ್ ಸ್ವಾಮೀಜಿಯವರ ಹುಟ್ಟುಹಬ್ಬದ ದಿವಸನೂ ನಾವು ವ್ಯವಸ್ಥೆಗಳು ಮಾಡ್ತಾ ಇರ್ತೀವಿ. ಹಾಗಾಗಿ ಆ ಒಂದು ಸಣ್ಣ ಅವಕಾಶವನ್ನು ನೀವು ಕೊಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಮುಂದಿನ ವರ್ಷದಿಂದ ನಾವು ಈ ನಿಮ್ಮ ಭಜನೆ ಜೊತೆಗೆ ನಮ್ಮ ಒಂದು ಕಲಾವಿದರ ತಂಡವೂ ಸಹ ಇಲ್ಲಿ ಸೇರಿಕೊಂಡು ಒಂದು ಒಳ್ಳೆ ಕಾರ್ಯಕ್ರಮ ಈ ವರ್ಷನೇ ಮಾಡೋದಕ್ಕಾಗಲೇ ವ್ಯವಸ್ಥೆ ಮಾಡಿದ್ವಿ.
ಓ ಬಾ, ಹೌದೌದು, ಆಗಲಿಲ್ಲ ಅದು.
ಬಟ್ ಒಂದಷ್ಟು ಕೆಲಸದ ಒತ್ತಡದಿಂದ ಆಗಿಲ್ಲ. ಮುಂದಿನ ವರ್ಷದಿಂದ ನೀವು ಇನ್ನೊಂದಷ್ಟು ಜನ ಹೆಚ್ಚಾಗಲಿ, ನಾವು ಇನ್ನೊಂದಷ್ಟು ಹೆಚ್ಚಿನ ರೀತಿಯಲ್ಲಿ ನಿಮಗೆ ಸಹಕಾರ ಕೊಡ್ತೀವಿ.